ರೋಮನ್ ಸೈನಿಕರನ್ನ, ರೋಮನ್ ಸಾಮ್ರಾಜ್ಯವನ್ನು ಅಳಿಸಿ ಹಾಕ್ಬಿಡ್ತಾನೆ, ನಮಗೆ ಬಿಡುಗಡೆಯನ್ನು ಒದಗಿಸಿ ಕೊಟ್ಬಿಡ್ತಾನೆ, ನಾವು ಸ್ವತಂತ್ರರಾಗ್ಬಿಡ್ತೀವಿ, ನಾವು ಯಹೂದ್ಯರಿಗೆ ನಮಗೆ ಅರಸನಾಗಿ ಯೇಸು ಸ್ವಾಮಿ ಇರ್ತಾನೆ, ಆತನ ಆಸ್ಥಾನದಲ್ಲಿ ನಾವು ಒಂದೊಂದು ಹುದ್ದೆಯನ್ನು ನಾವು ಮಾಡುವಂತವರಾಗಿರ್ತೀವಿ ಅಂತ ಹೇಳಿ ಕೆಲವರು ಅನ್ಕೊಂಡ್ರೆ, ಇನ್ನು ಕೆಲವರು ಯೇಸು ಸ್ವಾಮಿ ಸಂಗಡ ಇದ್ದು ಬಿಟ್ರೆ ಆಯ್ತು, ನಮಗೇನು ಹೊಟ್ಟೆಗೆ ಬಟ್ಟೆಗೆ ಯಾವುದಕ್ಕೂ ಕೂಡ ನಮಗೇನಿಲ್ಲ, ಕೊರತೆ ಇಲ್ಲ. ಹಲ್ಲೆಲೂಯಾ. ಇನ್ನು ಕೆಲವರು ಅನ್ಕೊಳ್ತಾ ಇದ್ದಾರೆ ಯೇಸು ಸ್ವಾಮಿ ಒಳ್ಳೆ ಮಾತುಗಳನ್ನು ತಿಳಿಸ್ತಾನೆ, ಬೋಧಕನಾಗಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಆ ಜನರು ಗ್ರಹಿಸಿಕೊಳ್ತಾ ಇದ್ದಾರೆ ಪ್ರಿಯರೇ. ಆದ್ರೆ ನಿಜವಾಗಲೂ ಮನುಷ್ಯನಾಗಿ ಲೋಕಕ್ಕೆ ಇಳಿದು ಬಂದಿರತಕ್ಕಂಥ ದೇವರು ಆತನು ಎಂಬುದಾಗಿ ಅವ್ರು ಏನ್ ಮಾಡ್ತಾ ಇಲ್ಲ, ತಿಳಿದುಕೊಳ್ತಾ ಇಲ್ಲ ಪ್ರಿಯರೇ. ವೇದಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಯಜ್ಞಂ ವೈ ಪ್ರಜಾಪತಿ ಅನ್ನಂ ವೈ ಪ್ರಜಾಪತಿ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯಜ್ಞವಾದಾತನೇ ದೇವರು. ಯಾರು ಯಜ್ಞವಾಗ್ತಾರೋ ಈ ಲೋಕದಲ್ಲಿ ನೋಡ್ರಿ, ಎಲ್ಲರ ಚರಿತ್ರೆಗಳು ದೇವರುಗಳು ಎಂಬುದಾಗಿ ಅನಿಸ್ಕೊಂಡಂತವರ ಎಲ್ಲರ ಚರಿತ್ರೆಗಳನ್ನು ನೀವು ನೋಡಿದ್ರೆ ಯಾರಾದ್ರೂ ಮನುಷ್ಯರಿಗೋಸ್ಕರವಾಗಿ ಪ್ರಾಣವನ್ನು ಕೊಟ್ಟಿದ್ದಾರಾ? ಮನುಷ್ಯರನ್ನ ಇನ್ನ ಸಂಹಾರ ಮಾಡಿದ್ದಾರೆ. ರಾಕ್ಷಸಗಳು ಎಂಬುದಾಗಿ ಕರೆಸಿಕೊಳ್ಳುವಂತ ಮನುಷ್ಯರಿಗೆ ಸಂಹಾರ ಮಾಡಿದರ ಹೊರತಾಗಿ, ಆದರೆ ಎಲ್ಲ ಮನುಷ್ಯರಿಗೋಸ್ಕರವಾಗಿ ರಾಕ್ಷಸತ್ವ ಗುಣವುಳ್ಳಂತ ವ್ಯಕ್ತಿಗಳಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದಂತ ತ್ಯಾಗಮೂರ್ತಿ ಯೇಸು ಕ್ರಿಸ್ತನು ಮಾತ್ರ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲ ನಾವು ನೋಡ್ತಾ ಇದೆ, ದೇವರು ವಾಕ್ಯ ಹೇಳ್ತಾ ಇದೆ, ಯಜ್ಞವಾದಾತನೇ ದೇವರು, ತನ್ನ ರಕ್ತವನ್ನು ಸುರಿಸಿ ಮನುಷ್ಯರೆಲ್ಲರಿಗೆ ಬಿಡುಗಡೆಯನ್ನು ಕೊಡುವಾತನೇ ದೇವರು, ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ಎರಡನೇದಾಗಿ ಅನ್ನಂ ವೈ ಪ್ರಜಾಪತಿ, ಅಂದ್ರೆ ದೇವರಾದ ಆತನು ಎಲ್ಲರಿಗೂ ಕೂಡ ಆಹಾರವಾಗಬೇಕು. ಹಲ್ಲೆಲೂಯಾ. ನಾವು ದೇವರ ನಂಬಲಾರದಕ್ಕಿಂತ ಮುಂಚಿತವಾದಂಥ ದಿವಸಗಳಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತೀವಿ. ಏನ್ ಮಾಡ್ತೀವಿ ಹೇಳ್ರಿ? ದೇವ್ರನ್ನ ಮಾಡ್ತೀವಿ ಅಂತೇಳಿ ಕರಿತೀವಿ. ಕೆಲವು ಏನಂತ ಹೇಳ್ತಾರೆ ತೆಲುಗು ಭಾಷೆಯಲ್ಲಿ ಏನಂತಾರೆ? ಆ ದೇವ್ರ. ಹಲ್ಲೆಲೂಯಾ. ದೇವ್ರನ್ನ చేస్తాం, ಹಲ್ಲೆಲೂಯಾ. ದೇವ್ರನ್ನ చేస్తాం ಅಂತೇಳಿ ನೀವು ಹೋಳಿಗೆ ಮಾಡ್ತೀರಾ ಏನು ಮಟನ್ ಮಾಡ್ತೀರಾ? ಹಾಂ, ಯಾಕೆ ಮಾಡ್ತೀರಿ ಮಟನ್? ಹೋಳಿಗೆ ಮಾಡ್ಬೋದಲ್ಲ. ಹಲ್ಲೆಲೂಯಾ. ಅಲ್ಲಿ ರಕ್ತ ಬಲಿದಾನ ಬಹಳ ಮುಖ್ಯ ಪ್ರಿಯರೇ. ಹಲ್ಲೆಲೂಯಾ. ಆ ಬಲಿದಾನ, ಆ ರಕ್ತ, ಆ ಮಾಡಿರುವಂಥದ್ದು ಎಲ್ಲರಿಗೂ ನಾವೇನ್ ಮಾಡ್ತೀವಿ? ಅದನ್ನ ಉಣಬಡಿಸ್ತೀವಿ. ಬಂದಂಥವ್ರೆಲ್ಲರಿಗೂ ಏನ್ ಮಾಡ್ತೀವಿ ನಾವು? ಉಣಬಡಿಸ್ತೀವಿ. ನಮ್ಮ ಪಾಪ ಏನೋ ಎಲ್ಲವೂ ಏನಾಯ್ತು, ಪರಿಹಾರವಾಯ್ತಪ್ಪ, ಬಿಡುಗಡೆ ಆಯ್ತು ಅಂತೇಳಿ ನಾವು ಯಾವ ರೀತಿಯಾಗಿ ತಿಳ್ಕೊಂತೀವೋ ಆ ಕಾನ್ಸೆಪ್ಟ್ ಎಲ್ಲಿಂದ ಬಂದಿರುವಂಥದ್ದು ರೀ? ಬೈಬಲಿಂದ ಬಂದಿರುವಂಥದ್ದು ಪ್ರಿಯರೇ. ಯೇಸು ಸ್ವಾಮಿ ಬಲಿಯಾದ ಮೇಲೆ ನಾವೆಲ್ಲರೂ ಕೂಡ ಏನ್ ಮಾಡ್ತೀವಿ? ಕರ್ತನ ಭೋಜನದಲ್ಲಿ ನಾವು ಪಾಲ್ಗೊಳ್ತೀವಿ. ಹಲ್ಲೆಲೂಯಾ. ಅದೇ ನಿಜವಾದ ದೇವರ. ನೀವು ತೆಲುಗಲ್ಲಿ ಹೇಳೋಕೆ ಹಲ್ಲೆಲೂಯಾ. ದೇವರು ಮಾಡುವಂಥದ್ದು ಅಂದ್ರೆ ಏನ್ರಿ? ಅದೇ ಆತನು ಮಾತ್ರ ಮಾಡಲು ಸಾಧ್ಯ, ಮನುಷ್ಯರಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮನುಷ್ಯರೆಲ್ಲರೂ ಏನಾಗಿದ್ದಾರೆ? ಪಾಪಿಗಳಾಗಿದ್ದಾರೆ. ಹಲ್ಲೆಲೂಯಾ. ಧಿಕ್ಕಾರಕ್ಕೆ ಒಳಗಾದಂಥವರಾಗಿದ್ದಾರೆ. ಹಲ್ಲೆಲೂಯಾ. ಅವರು ಎಷ್ಟು ಏನು ಮಾಡಿದ್ರು ಕೂಡ ದೇವರನ್ನ ರೀಚ್ ಆಗ್ಲಾರ್ದಂಥ ಸಮಯದಲ್ಲಿ ದೇವರೇ ಮನುಷ್ಯರನ್ನ ಹುಡುಕಿಕೊಂಡು ಈ ಲೋಕಕ್ಕೆ ಹೊರಟು ಬಂದ ಅವರ ಮಧ್ಯದಲ್ಲಿ ತಾನು ಕೂಡ ಒಬ್ಬ ಮನುಷ್ಯನಾಗಿ ದೇವರೇನ್ ಮಾಡಿದ? ಜೀವಿಸಿದ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದೆ. ಮೊದಲನೇದಾಗಿ ಆ ಶಿಷ್ಯರು ಏನಂತ ಹೇಳಂತ ಇದ್ದಾರೆ? ಈತನು ಎಂಥವನಾಗಿರಬಹುದು? ಹಲ್ಲೆಲೂಯಾ. ಈತನಿಗೆ ಗಾಳಿಯು ಸಮುದ್ರವೂ ಕೂಡ ಮಾತು ಕೇಳುತ್ತೆ, ಪ್ರಕೃತಿ ಮಾತು ಕೇಳುತ್ತಲ್ಲ, ಈತನು ಎಂತಹ ದೇವರಾಗಿರಬಹುದು ಅಂತೇಳಿ. ಹಲ್ಲೆಲೂಯಾ. Praise Lord. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ.